Hi, welcome to Manchanabele Dam. Yes, ನಾನಿವತ್ತು ಬೆಂಗಳೂರಿನಿಂದ ಸಾಧಾರಣ 30 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಡ್ಯಾಮ್ ಹತ್ರ ಬಂದಿದ್ದೀನಿ. ಡ್ಯಾಮ್ ಅನ್ನೋದಕ್ಕಿಂತ ಇಲ್ಲಿ ಇದು ಫಿಶ್ ಲ್ಯಾಂಡ್ ಅಂತಾನೆ ಹೇಳ್ಬೋದು. ಇವತ್ತು ನಾನು ಬಂದಿರುವಂತದ್ದು. ಸೊ ಅಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇಲ್ಲಿ ಸಾಕಷ್ಟು ವೆರೈಟಿ ಫಿಶ್ಗಳನ್ನ ಡ್ಯಾಮ್ ಇಂದ ಅಲ್ಲಿಂದ ತಗೊಂಡ್ ಬಂದ್ಬಿಟ್ಟು ರೆಡಿ ಮಾಡಿ ಕೊಡ್ತಾರೆ, ಫಿಶ್ ಫ್ರೈ ಮಾಡಿ ಕೊಡ್ತಾರೆ. ತವಾ ಫ್ರೈ ತುಂಬಾ ಫೇಮಸ್ ಅಂತ ಹೇಳಿದ್ರು. ಸೊ ಹಾಗಾಗಿ ನೋಡ್ಕೊಂಡ್ ಬರೋಣ, ಏನಿದೆ ನೋಡೋಣ, ಇಷ್ಟು ಜನ ಏನೆಲ್ಲ ಹೇಳ್ತಾರೆ. ಇಲ್ಲಿ ಬಂದ್ಬಿಟ್ಟು ನಾವು ಕೂಡ ಒಂದು ಅನುಭವವನ್ನ ಪಡ್ಕೊಂಡು ಹೋಗೋಣ ಅಂತ ಅನ್ಕೊಂಡು ನಾವು ಕೂಡ ಇವತ್ತು ಬಂದಿದೀವಿ. ಸೊ ಇವತ್ತು ನಿಮ್ಗೆ ಫುಲ್ ಕಂಪ್ಲೀಟ್ ಆಗಿ ಇಲ್ಲಿ ಏನೆಲ್ಲ ಸಿಗುತ್ತೆ, ಜೊತೆಗೆ ಈ ಒಂದು ಪ್ಲೇಸ್ ನ ವಿಶೇಷತೆಗಳ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ, ಹೋಗೋಣ. ಈ ಪ್ಲೇಸ್ಗೆ ನಾನಂತೂ ಫಸ್ಟ್ ಟೈಮ್ ಬಂದಿರುವಂತದ್ದು. ಬೆಂಗಳೂರಿನ ನಿಯರ್ ಇರೋದ್ರಿಂದಾಗಿ ಇದೊಂದು ಒಳ್ಳೆ ಏನು ಅಡ್ವೆಂಚರ್ ಕೂಡ ಹೌದು ಅಂತಾನೆ ಹೇಳ್ಬೋದು. ಒಳ್ಳೆ ಪ್ಲೇಸ್, ಟೈಮ್ ಪಾಸ್ ಮಾಡೋದಕ್ಕೆ, ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಕೂಡ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು. ಬನ್ನಿ ಹೋಗೋಣ, ಬನ್ನಿ ಬನ್ನಿ ನೋಡೋಣ. ಇಲ್ಲಿ ಸಖತ್ ಒಳ್ಳೆ ಪ್ಲೇಸ್ ಅಂತ ನನಗೆ ಅನಿಸ್ತಾ ಇದೆ, ಯಾಕಂದ್ರೆ ಸುತ್ತಮುತ್ತ ಬೆಟ್ಟ ಗುಡ್ಡ ಕಾಣಿಸ್ತಾ ಇದೆ. ಸೊ ಒಳ್ಳೆ ಪ್ರಕೃತಿ ಪ್ರೇಮಿಗಳಿಗೂ ಕೂಡ ಇದೊಂದು ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಬನ್ನಿ ನೋಡೋಣ. ನೋಡ್ತಾ ಇದ್ದೀರಲ್ಲ ನೀವು ಯಾವ ತರ ಎಲ್ಲ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಡ್ಯಾಮ್ ಕಾಣಿಸ್ತಾ ಇದೆ ನೋಡಿ, ನೀರು ಅಲ್ಲಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ, ಅದ್ಭುತವಾದಂತ ಪ್ಲೇಸ್ ಅಂತ ಹೇಳ್ಬೋದು. ಬೆಂಗಳೂರಿನಲ್ಲಿ ಹತ್ರ ಈ ತರ ಪ್ಲೇಸ್ ಇದೆ ಅಂತ ನಾನಂತೂ ನೋಡಿರ್ಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಬಂದಿರುವಂತು. ಸಾಕಷ್ಟು ಜನ ಬಂದಿರ್ಬೋದು, ಮಂಚನಬೆಲೆ ಅಂತ ಕೇಳಿರ್ತೀರ ಡ್ಯಾಮ್ ಅಂತ. ಸೊ ನೋಡಿ ನೀವು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇದನ್ನ ನೋಡುವಾಗ್ಲೂ ಕೂಡ. ಗಿಡ ಮರ ಇದೆ. ಸೊ ಪರಿಸರ ಪ್ರೇಮಿಗಳು ಯಾರೆಲ್ಲ ಇರ್ತಾರೆ ಅವ್ರಿಗೆಲ್ಲ ಒಂಥರ ಒಳ್ಳೆ ಪ್ಲೇಸ್ ಅಂತಾನೆ ಹೇಳ್ಬೋದು. ನೋಡಿದಾಗ ಕೂಡ ಒಂಥರ ತುಂಬಾ ಖುಷಿ ಅನ್ಸುತ್ತೆ. ವೀಕೆಂಡ್ ಬಂದಾಗ ಖಂಡಿತವಾಗ್ಲೂ ಇಲ್ಲಿ ಬರ್ಲೇಬೇಕು, ಬರಬಹುದು. ಯಾಕಂದ್ರೆ ಅಂತ ಒಂದು ಒಳ್ಳೆ ಸ್ಪಾಟ್ ಅಂತಾನೆ ಹೇಳ್ಬೋದು. ನೀವು ಫ್ರೆಂಡ್ಸ್ ಜೊತೆ ಎಲ್ಲೆಲ್ಲೂ ರೆಸ್ಟೋರೆಂಟ್ಗೆಲ್ಲ ಹೋಗೋದಕ್ಕಿಂತ ಇಂತಹ ಪ್ಲೇಸ್ಗಳಿಗೆ ಬಂದ್ರೆ ನಿಮ್ಗೆ ತುಂಬಾ ಬೆಸ್ಟ್ ಪ್ಲೇಸ್ ಇದು ಅಂತ ಹೇಳ್ಬೋದು. ಮನ್ಸಿಗೂ ಕೂಡ ತುಂಬಾನೇ ಇಷ್ಟ ಅಂತ ಅನ್ಸ್ಬಿಡುತ್ತೆ. ಬಿಸಿಲು ಒಂದ್ ಸ್ವಲ್ಪ ಜಾಸ್ತಿ ಹೊರತು ಮಧ್ಯಾಹ್ನದ ಟೈಮಲ್ಲಿ, ಅದು ಬಿಟ್ಟು ನಿಮ್ಗೆ ಆ ಉಳಿದ ಟೈಮಲ್ಲಿ ಸಂಜೆ ಹೊತ್ತಲ್ಲಿ ಬಂದ್ರೆ ಇನ್ನೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಜೊತೆಗೆ ವೀಕೆಂಡ್ ಅಲ್ಲಿ ಜನ ಜಾಸ್ತಿ ಬರ್ತಾರೆ ಅಂತ ಈ ಪ್ಲೇಸ್ಗೆ. ಇಲ್ಲಿ ಸವಿಬೋದು, ಪ್ರಕೃತಿಯನ್ನ ನಾವು ಸವಿಬೋದು. ಎಲ್ಲೆಲ್ಲೋ ಹೋಗ್ತೀವಿ ನಾವು, ಟೂರ್ ಹೋಗ್ತೀವಿ. ಸೊ ಬೆಂಗಳೂರು ಹತ್ರದಲ್ಲೇ ನಮ್ಮ ಕೈ ಕೊಟ್ಟ ಹಾಗೆ ಇದೆ ಬೆಂಗಳೂರು ಹತ್ರದಲ್ಲಿ.
ಎಸ್, ಇಲ್ಲಿ ಡೌನ್ಗೆ ನಾವು ಬಂದ್ರೆ ಇಲ್ಲಿ ಕೆಳಗಡೆ ಹೋದ್ರೆ ಫುಲ್ ಫಿಶ್ ಲ್ಯಾಂಡ್ ಹೋಟೆಲ್ಗಳು ಸಿಗುತ್ತೆ. ಇಲ್ಲಿ ನಾವು ರೈಟ್ ಸೈಡ್ ಇಂದ ತಗೊಂಡ್ರೆ ಕೂಡ ನಮ್ಗೆ ಹೋಗ್ಬೋದು, ಅಲ್ಲಿಗೆ ಡ್ಯಾಮ್ಗೆ ಹೋಗ್ಬೋದು, ಹೋಗುವಂತ ದಾರಿ ಇದು. ಸೊ ಇಲ್ಲಿ ನಾವು ಪರ್ಮಿಷನ್ ಕೇಳ್ಬೇಕಾಗುತ್ತೆ. ಆಕ್ಚುಲಿ ಇಲ್ಲಿ ಪರ್ಮಿಷನ್ ಕೇಳ್ಬಿಟ್ಟು ಹೋಗ್ಬೇಕು ಅಂತ ಅನ್ಸುತ್ತೆ. ಸೊ ನೋಡೋಣ, ನಾವು ಕೇಳ್ತೀವಿ. ಅಲ್ಲಿ ನಮ್ಗೆ ಪರ್ಮಿಷನ್ ಕೊಟ್ರು ಅರಣ್ಯ ಅಧಿಕಾರಿಗಳು. ಇಲ್ಲಿ ತುಂಬಾ ಸೆಕ್ಯೂರಿಟಿ ಇದೆ, ಇಲ್ಲಿ ಈ ಕಡೆ ಹೋಗ್ಬೇಕು ಅಂತ ಅಂದ್ರೆ ತುಂಬಾ ಪರ್ಮಿಷನ್ ಇಂಪಾರ್ಟೆಂಟ್ ಆಗುತ್ತೆ. ಫಸ್ಟ್ಗೆ ಆಗಲ್ಲ ಅಂತ ಅಂದ್ರು, ಮತ್ತೆ ಮೀಡಿಯಾದವರಂತ ಅಂದ ತಕ್ಷಣ ಓಕೆ ಬಿಟ್ರು. ಹಾಗಾಗಿ ಹೋಗ್ತಾ ಇದೀವಿ ನಾವು. ಇಲ್ಲಿ ತುಂಬಾ ಏನು ಕೆಳಗಡೆ ಬರ್ಬೇಕು, ಗ್ರೌಂಡ್ ತುಂಬಾ ಕೆಳಗಡೆ ಬಂದು ಬ್ಯಾಕ್ ವಾಟರ್ ಇರುತ್ತೆ ಅಂತೆ. ಸೊ ಹಾಗಾಗಿ ನೋಡ್ಕೊಂಡು ಹೋಗಿ ಅದು ಅಂತ ಹೇಳಿದ್ರು. ನೋಡ್ಬೋದು ಕೂಡ. ಸೊ ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನಿಮ್ಗೆ. ಒಂಥರ ಈಗ ಬಿಸಿಲಲ್ವಾ, ಬಿಸಿಲಿನ ಟೈಮಲ್ಲಿ ಇಲ್ಲಿ ನಡ್ಕೊಂಡು ಹೋಗೋದು ತುಂಬಾ ಕಷ್ಟ, ಈ ಸುಸ್ತ ಅಂತ ಅನ್ಸ್ಬೋದು. ಆದ್ರೆ ನಾವು ಹೋಗ್ತಾ ಇದೀವಿ. ಪರ್ಮಿಷನ್ ಹಂಗೆಲ್ಲ ಯಾರಿಗೂ ಕೊಡಲ್ಲ, ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಎಲ್ಲ ಇದೆ ಅಂತ ಅಂದ್ಬಿಟ್ಟು. ಪ್ಲೇಸ್ ಕೂಡ ತುಂಬಾ ಚೆನ್ನಾಗಿದೆ, ಅದ್ಭುತವಾದಂತಹ ಪ್ಲೇಸ್ ಇಲ್ಲಿ. ಇಲ್ಲಿ ಮನೆಗಳು ಕೂಡ ತುಂಬಾ ದೂರ ದೂರದಲ್ಲಿ ಸಿಗುತ್ತೆ ನಿಮ್ಗೆ ನೋಡೋಕೆ. ಹಾಗಾಗಿ ಇದೊಂಥರ ಗ್ರಾಮ ಆಗಿರೋದ್ರಿಂದಾಗಿ ಹಳ್ಳಿ ಅಂದ್ರೆ ವಾಡಹಳ್ಳಿ ಅಂತ ಈ ಹೆಸರನ್ನ, ಈ ಪ್ಲೇಸ್ ನ ಹೆಸರು ಬಂದು ನೋಡಿರ್ತೀರಾ. ನೋಡಿ, ನಿಮ್ಗೆಲ್ಲ ಮನೆ ಎಲ್ಲ ಕಾಣಿಸ್ತಾ ಇದೆ. ಇದೆಲ್ಲ ಆಕ್ಚುಲಿ ಏನು ಗೌರ್ಮೆಂಟ್ ರಿಲೇಟೆಡ್ ಕೂಡ ಆಫೀಸ್ಗಳೆಲ್ಲ ಇಲ್ಲಿ ಇರುವಂತದ್ದು. ಸೊ ಮನೆಗಳು ಕೂಡ ನೀವು ನೋಡಿ ಗಮನಿಸಬಹುದು, ಇಲ್ಲೆಲ್ಲ ಸ್ವಲ್ಪ ದೂರ ದೂರದಲ್ಲಿ ಮನೆಗಳು ಕೂಡ ಇರುವಂತದ್ದು. ಅದರ ಪಕ್ಕ ಇರೋದು ಎಲ್ಲೋ ಕೆರೆ ಎಲ್ಲ ಇದೆ. ಸೊ ಗಮನಿಸ್ಬೋದು ನೀವು. ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಯಾರಿಗೆ ಬಂದ್ರು. ಸ್ವಲ್ಪ ಕೂಲಾಗೂ ಇದೆ ಪ್ಲೇಸ್. ಬಟ್ ಮಧ್ಯಾಹ್ನ ಟೈಮಲ್ಲಿ ಒಂದ್ ಸ್ವಲ್ಪ ಬಿಸಿಲು ಇರೋದ್ರಿಂದಾಗಿ ಬರ್ಬೋದು, ಬಂದು ಗಾಡಿಯಲ್ಲಿ ಬಂದು ನೋಡ್ಬಹುದು ಅನ್ನುವಂಥದ್ದು. ಸೊ ನೋಡಿ, ಸೈಡ್ಗೆಲ್ಲ ಇದೆಲ್ಲ ತಂತಿ ಬೇಲಿ ಎಲ್ಲ ಹಾಕಿದ್ದಾರೆ. ತುಂಬಾ ನೋಡ್ಬೋದು ನೀವು, ಎಲ್ಲ ತಂತಿ ಬೇಲಿ ಹಾಕಿದ್ದಾರೆ. ಸೊ ಆ ಕಡೆ ಎಲ್ಲ ಹಂಗೆಲ್ಲ ಹೋಗಕ್ಕೆ ಪರ್ಮಿಷನ್ ಕೂಡ ಅಂತದ್ದು ಯಾರಿಗೂ ಇಲ್ಲ. ಹಾಗಾಗಿ ನೋಡ್ಬೋದು ಅನ್ನುವಂಥದ್ದು. ಸೊ ನೀವೆಲ್ಲ ಬಂದ್ರೆ, ಈ ಕಡೆ ಬಂದ್ರೆ ಒಂದ್ಸಲ ನೀವು, ನಿಮ್ಗೆ ಇದು ಟಾಪ್ ಇಂದ ನೋಡಿದ್ರೆ ನಿಮ್ಗೆ ಎಲ್ಲೆಲ್ಲ ಈ ತರ ವ್ಯೂಸ್ ಕಾಣಿಸುತ್ತೆ. ನಾವು ಒಳಗಡೆ ಬಂದ್ವಿ ಇಲ್ಲಿ. ವೀಕ್ಷಕರೇ, ನಾವಿಲ್ಲಿ ಬಂದ್ವಿ. ಇಲ್ಲಿ ತುಂಬಾ ಸಾಕಷ್ಟು ಫಿಶ್ ಲ್ಯಾಂಡ್ ಹೋಟೆಲ್ಗಳಿದೆ ಇದಾವೆ ಅಂತೆ. ನೋಡೋಣ ಟೇಸ್ಟ್ ಹೇಗಿದೆ, ಜನ ಯಾರೆಲ್ಲ ಬರ್ತಾರೆ, ಎಷ್ಟ್ ಜನ ಬರ್ತಾರೆ, ಜೊತೆಗೆ ಅಲ್ಲಿ ಒಂದೆರಡು ಹೋಟೆಲ್ಗಳನ್ನ ನೋಡೋಣ, ಅಲ್ಲಿ ಅವ್ರ ಹತ್ರ ಮಾತಾಡ್ಸೋಣ. ಫುಡ್ ಇಲ್ಲಿಯ ಫಿಶ್ ಬಗ್ಗೆ ಏನ್ ಹೇಳ್ತಾರೆ, ಯಾವ ತರ ಕೊಡ್ತಾರೆ, ಯಾವ ತರ ರೆಡಿ ಮಾಡಿ ಕೊಡ್ತಾರೆ ಅನ್ನೋದನ್ನೆಲ್ಲ ಕೇಳೋಣ, ಟೇಸ್ಟ್ ಮಾಡೋಣ. ನೋಡಿ, ನಿಮ್ಗೆ ಈಗಾಗ್ಲೇ ಕಾಣಿಸ್ತಾ ಇದೆ ಅಲ್ಲಿ ಅಗ್ನಿಶೇಖರ್ ಫಿಶ್ ಲ್ಯಾಂಡ್ ಅಂತ ಒಂದಿದೆ, ಪಕ್ಕ ಚಿಕ್ಕಣ್ಣ ಫಿಶ್ ಲ್ಯಾಂಡ್ ಅಂತ ಇದೆ. ಸೊ ಇನ್ನು ಅದರ ಪಕ್ಕ ನೋಡಿ ಸಂಪತ್ ಫಿಶ್ ಲ್ಯಾಂಡ್ ಅಂತ ಇದೆ. ಇಲ್ಲೆಲ್ಲರೂ ಕೂಡ ರೆಡಿ ಮಾಡಿಟ್ಟಿದ್ದಾರೆ ಮಧ್ಯಾಹ್ನದ ಹೊತ್ತಿಗೆ, ಮಧ್ಯಾಹ್ನ ಹೊತ್ತಲ್ಲಿ ವೆರೈಟಿ ವೆರೈಟಿ ಫುಡ್ ಫಿಶ್ ಗಳನ್ನ ಇಟ್ಟು. ಸೊ ನೋಡೋಣ.
ವೀಕ್ಷಕರೇ, ಬಂದ್ವಿ ನಾವು ಮಂಚನಬೆಲೆ ಫಿಶ್ ಲ್ಯಾಂಡ್ ಹೋಟೆಲ್ಗೆ. ಇಲ್ಲಿ ಬಂದಾಗ ನಮ್ಗೆ ಕಾಣಿಸಿತು. ಸೊ ಹಾಗಾಗಿ ನೋಡೋಣ ಏನಿದೆ, ಹೇಗೆ ಟೇಸ್ಟ್ ಎಲ್ಲ ಹೇಗಿದೆ ಅಂತ ಕೇಳೋಣ, ಇಲ್ಲಿ ಏನೆಲ್ಲ ಮಾಡ್ತಾರೆ ಅಂತನೂ ವಿಚಾರಿಸೋಣ ಬನ್ನಿ. ಇಲ್ಲಿ ಆಲ್ರೆಡಿ ರೆಡಿ ಮಾಡ್ತಿದ್ದಾರೆ ನೋಡಿ, ಫಿಶ್ ಫ್ರೈ ಮಾಡ್ತಿದ್ದಾರೆ. ನಿಮ್ಮ ಹೆಸರು ಸರ್?
ನರಸಿಂಹಸ್ವಾಮಿ ಅಂತ.
ಓಕೆ. ಇಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ನೀವು ಮಾಡ್ತಾ?
ಇದೊಂದು ನಾಲ್ಕೂವರೆ ವರ್ಷ ಆಯಿತು.
ಓ ಓಕೆ.
ನಾಲ್ಕೂವರೆ ವರ್ಷ ಆಯಿತು.
ಓ, ಇದು ಮಂಚನಬೆಲೆ ತವಾ ಫಿಶ್ ಲ್ಯಾಂಡ್ ಅಂತ ನಿಮ್ಮ ಹೋಟೆಲ್ ಹೆಸರು?
ಹಾಂ, ನಮ್ಮ ಫ್ರೆಂಡು ನಾವಿಬ್ಬರು ಸೇರಿ ಮಾಡಿರೋದು. ಎರಡು, ಇದು ಎರಡು ಅಂಗಡಿ ಇದೆ. ಕೆಳಗಡೆ ಒಂದು ಐತೆ, ಇದು ಹಳೆ ಹಳೆ ಅಂಗಡಿ ಇದು.
ಹೌದಾ? ಓಕೆ Okay okay.
ಹಳೆ ಅಂಗಡಿ. ಈಗ ಅಂಗಡಿಗಳು ಜಾಸ್ತಿ ಆದ ಇವಾಗ ಅಲ್ಲೊಂದು ಮಾಡಿದ್ದಾರೆ. ಈಗ ಅವ್ರು ಅಲ್ಲಿ ಹೋಗಿ ಅಲ್ಲಿ ಅವ್ರು ಅಲ್ಲಿ ಇರ್ತಾರೆ, ನಾನು ಇಬ್ಬರು ಸೇರಿ ಮೇಂಟೈನ್ ಮಾಡ್ತಾರೆ.
ಇಲ್ಲಿ ಏನ್ ಮಾಡ್ತೀರಾ, ಯಾವ ತರದ ಫಿಶ್ ಅಲ್ಲಿ ಯಾವ ವೆರೈಟಿ ಕೊಡ್ತೀರಾ ಅಂತ?
ಫಿಶ್ ಮೇಡಮ್, ಜಿಲೇಬಿ, ಟೈಗರ್ ಜಿಲೇಬಿ ಅಂತ ಇದು.
ಹ್ಮ್
ತಿರ್ಗಾ ಭಾನುವಾರ ಒಂದು ನಾಲ್ಕು ಐಟಮ್ ಹಾಕ್ತೀವಿ. ಬಾಂಗ್ಡಾ, ಮತ್ತಿ, ರೂಪ್ಚಂದ್ ಸ್ಲೈಸು, ಜಿಲೇಬಿ ಎಲ್ಲ ಹಾಕ್ತೀವಿ.
ಹ್ಮ್ ಹ್ಮ್ ಓಕೆ.
ಹೌದು, ಬರ್ತಾರೆ ಮೇಡಮ್.
ತುಂಬಾ ಜನ ಬರ್ತಾರಾ ಹೇಗೆ?
ಇದು ಸಂಡೇ, ಆಮೇಲೆ ಇದು ಗೌರ್ಮೆಂಟ್ ರಜೆ ಇರುತ್ತಲ್ಲ, ಅವಾಗ ಜಾಸ್ತಿ ಫುಲ್ ಜನ ಬರ್ತಾರೆ.
ರೆಸ್ಪಾನ್ಸ್ ಎಲ್ಲ ಹೇಗಿದೆ? ಹ್ಮ್ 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 ಓಕೆ.
ಹೌದು.
ತುಂಬಾ ದೂರ ಅಲ್ವಾ ಬೆಂಗಳೂರಿಂದ? ಅಲ್ಲಿಂದನೇ ಹುಡ್ಕೊಂಡ್ ಬರ್ತಾರಾ ಹೇಗೆ?
ಇಲ್ಲ ಮೇಡಮ್, ಇಲ್ಲಿ ಹತ್ರನೇ.
ಹಾ, ಓಕೆ.
ಹತ್ರನೇ, ಆಯ್ತು, ಹತ್ರನೇ. ಎಷ್ಟು, ಒಂದು 35 ಕಿಲೋಮೀಟರ್ ಅಷ್ಟೇ ಸಿಟಿಯಿಂದ.
ಹ್ಮ್ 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 Okay okay. ಇವಾಗ ಇದು ಯಾವುದು?
ಇದು ಜಿಲೇಬಿ ರೋಸ್ಟ್ ಮಾಡಿ ತವಾ ಫ್ರೈ ಮಾಡಿಕೊಟ್ಟಿದ್ದೀನಿ.
ಹ್ಮ್
ಇದು ಕಸ್ಟಮರ್ ಕೊಡ್ತಾ ಇದ್ದೀನಿ ಈಗ. ಹಾಂ,
ಓಕೆ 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 ಸರ್, ಆಯ್ತು, ನೀವು ಸರ್ವ್ ಮಾಡಿ ನಮ್ಗೆ ಹೇಳ್ತಾ ಬನ್ನಿ. ಇದು ಮಸಾಲೆ ಎಲ್ಲ ಹೇಗೆ ನೀವು ಬಳಸ್ತೀರಾ? ಅಂದ್ರೆ ಅಲ್ಲಿ ಬಳಸಿದ ತರನೇ ಬಳಸ್ತೀರಾ ನೀವು ಹಿಂಗೆ?
ಮಸಾಲೆ ಸೇಮ್ ಎರಡು ಒಂದೇ ಮೇಡಮ್. ಒಂದೇ ಒಂದೇ ಅಂಗಡಿ ಅಲ್ವಾ, ಎರಡು ಒಂದೇನೆ. ಅಲ್ಲಿ ಅದು ಇದೇ ಟೇಸ್ಟು, ಎರಡು ಒಂದೇ ಅಂಗಡಿ ಟೇಸ್ಟ್ ಕೊಡ್ತೀವಿ.
ಹ್ಮ್ ಹ್ಮ್ ಅಂದ್ರೆ ಮನೆಯಲ್ಲಿ ರೆಡಿ ಮಾಡಿ ತರ್ತೀರಲ್ವಾ ಸರ್?
ನಾವು ಮನೇಲೇ ರೆಡಿ ಮಾಡಿ, ಚಟ್ನಿ ಎಲ್ಲ ಮನೇಲೇ ರೆಡಿ ಮಾಡ್ತೀವಿ. ರೆಡಿಮೇಡ್ ತರಲ್ಲ ನಾವು, ಮನೇಲೇ ರೆಡಿ ಮಾಡ್ತೀವಿ.
Okay okay. Oh, nice nice nice. ಅಂದ್ರೆ ಬೆಳಗ್ಗೆನೆ ಈ ತರ ಎಲ್ಲ ಮಸಾಲೆ ಎಲ್ಲ ಹಚ್ಬಿಟ್ಟಿರ್ತೀರಾ ಅನ್ಸುತ್ತಲ್ಲ?
ಹಚ್ಚಿರ್ತೀವಿ. ಇವಾಗ ಏನೂ ಆಗಲ್ಲ ಮೀನಿದು.
ಹ್ಮ್ ಹ್ಮ್ ಹ್ಮ್
ಚೆನ್ನಾಗಿ ಒಣಗು ಬಿಸಿಲಿಗೆ ಸೇರ್ತಾನಷ್ಟು ಮೀನು ಚೆನ್ನಾಗಿ ಟೇಸ್ಟ್ ಬರ್ತದೆ.
ಓ ಓಕೆ.
ಈಗ ಹೇಳ್ತಾರೆ ಒಬ್ಬೊಬ್ರು, ಇದು ಗ್ಲಾಸ್ ಹಾಕ್ಬಿಟ್ಟು ಇದು ಮಾಡಿದ್ರಿ ಅಂತ.
ಹ್ಮ್
ಆದರೆ ಗ್ಲಾಸೆಲ್ಲ ಹಾಕಿದ್ದು ಇದರಲ್ಲಿ ಮಾಡಿದ್ರೆ, ಕಬಾಡಲ್ಲಿ ಮಾಡಿದ್ರೆ ಸ್ಮೆಲ್ ಬಂದ್ಬಿಡ್ತದೆ ಮೀನು.
ಓಕೆ ಓಕೆ ಓಕೆ. ಅಂದ್ರೆ ಏನು ಏನು ಹಾಳಾಗಲ್ಲ, ಏನು ಆಗಲ್ಲ, ಸಂಜೆ ತನಕ ಹಂಗೆ ಇರುತ್ತೆ, ಏನು ಪ್ರಾಬ್ಲಮ್?
ಈ ಥರ ಏನೂ ಆಗಲ್ಲ, ಏನೂ ಆಗಲ್ಲ. ಸಂಜೆ ತನಕ ಹಿಂಗೆ ಇರುತ್ತೆ, ಏನಾಗಲ್ಲ, ಏನೂ ಆಗಲ್ಲ.
ಒನ್ ಡೇ ಇರ್ಬೋದು.
ಇನ್ನು ಮೀನು ಒಣಗದಷ್ಟು ಮೀನು ಚೆನ್ನಾಗಿ ಟೇಸ್ಟ್ ಬರುತ್ತೆ, ಏನೂ ಆಗಲ್ಲ.
ಹ್ಮ್ ಹ್ಮ್ ಜನ ಹಿಡ್ದಿಟ್ಕೊಳ್ಳುತ್ತೆ.
ಹಾಂ, ಅದ್ರ ಮೇಲೆ ಈ ಥರ ಸುಮ್ಮನೆ ಬಟ್ಟೆ, ಗಾಳಿ ಆಡೋ ಬಟ್ಟೆ ಒಂದು ಈ ಥರ ಹಾಕಿದ್ರೆ ಏನೂ ಆಗಲ್ಲ, ಸಾಯಂಕಾಲವರೆಗೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಓಕೆ. ಇಲ್ಲೇನು ಇದ್ರ ಜೊತೆಗೆ ಏನು ಇಲ್ಲ ಕೊಡ್ತೀರಾ ನೀವು?
ಇದ್ರ ಜೊತೆಗೆ ಅದು ರೈಸು, ಎಗ್ ರೈಸ್ ಕೊಡ್ತೀವಿ.
ರೈಸ್ ಎಲ್ಲ? ಎಗ್ ರೈಸ್.
ಎಗ್ ರೈಸು ತಿರ್ಗಾ ಕಸ್ಟಮರ್ ಏನೋ ಆರ್ಡ್ರ್ ಕೊಟ್ಟರೆ ನಮಗೆ ಒಂದು 10-20 ಜನಕ್ಕೆ ಏನಾರು ಬೇಕು ಅಂತಂದರೆ ಮೀನು ಹುಳಿ ಮಾಡಿಕೊಡ್ತೀವಿ, ಫಿಶ್ ಕಬಾಬ್ ಮಾಡಿಕೊಡ್ತೀವಿ, ಚಿಕನ್ನು ಫ್ರೈ ಎಲ್ಲ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್
ಎಲ್ಲ ಚಿಕನ್ನು ಮಾಡ್ತೀವಿ, ಬಿರಿಯಾನಿ, ಫ್ರೈ ಎಲ್ಲ ಮಾಡಿಕೊಡ್ತೀವಿ.
ಓ, ಚಿಕನ್ ಕೂಡ ಮಾಡ್ತೀರಾ? ಹ್ಮ್
ತವಾ ಫ್ರೈ ಮಾಡಿಕೊಡ್ತೀವಿ, ಚಿಕನ್ ತವಾ ಫ್ರೈ ಎಲ್ಲ ಮಾಡಿಕೊಡ್ತೀವಿ.
ಓಕೆ ಓಕೆ. ಇದು ಎಷ್ಟೆಲ್ಲ ಬೆಲೆ ಎಲ್ಲ ಎಷ್ಟಿರುತ್ತೆ ರೇಟ್?
ರೇಟ್ ಮೇಡಮ್, ಇವೆಲ್ಲ ಸೈಜ್ ಮೇಲೆ ಇವೆಲ್ಲ ಒಂದು 60, 70, 100, 120, 100 ತನಕ, 110 ರೂಪಾಯಿ ತನಕ ಮಾಡ್ತೀವಿ ಒಂದು ಮೀನು.
ಹ್ಮ್ ಓ, 110 ಒಂದಕ್ಕೆ.
ಒಂದು ಮೀನು, ಹಾಂ, ಒಂದು 110, 105 ಸೈಜ್ ಮೇಲೆ.
ಹ್ಮ್ ಹ್ಮ್ ನೀವು ಸಿಟಿಗೆಲ್ಲ ತಗೊಂಡು ಹೋಗಲ್ವಾ ಇಲ್ಲಿಂದ?
ನಮ್ಮ ಸಿಟಿಗೆಲ್ಲ ಇಲ್ಲ, ಆರ್ಡ್ರ್ ಇದ್ದರೆ ಕೊಟ್ಟು ಕಳಿಸ್ತೀವಿ.
ಇಲ್ಲ. ಓಕೆ.
ನಮ್ಗೆ ಫೋನ್ ಮಾಡ್ತಾರೆ ಕಸ್ಟಮರ್ಗಳು, ಅವಾಗ ನಾವು ಕೊಡ್ತೀವಿ ನಾವು. ಹ್ಞೂ ಹಾಂ, ಪಾರ್ಟಿಗೆ ನಾವು ಇಲ್ಲ, ಪಾರ್ಟಿಗೆ ಬೇಕು ಅಂದರೆ ಮಾಡಿಕೊಡ್ತೀವಿ, ಪಾರ್ಸಲ್ ಕೊಟ್ಬಿಡ್ತೀವಿ.
ಬರ್ತಾರೆ ಜನ ಪಾರ್ಟಿ ಎಲ್ಲ ವೀಕೆಂಡಲ್ಲೆಲ್ಲ ಬರ್ತಾರೆ.
ಇಲ್ಲೆಲ್ಲ ನಾವು ಇಲ್ಲ, ಯಾಕೆಂದ್ರೆ ಅಂಗಡಿಗಳು ಜಾಸ್ತಿ ಏನೋ ಗಲಾಟೆ ಆಯ್ತು ನಮಗೆ ಪೊಲೀಸವ್ರು ಏನಂತಾರೆ ನಮ್ಮ ಮೇಲೆ ಇದು ಮಾಡ್ತಾರೆ ಅವರು, ಯಾಕೆ ಇದು ಮಾಡಿದ್ದೀರಾ ಅಂತ.
ಹೌದು.
ಅದಕ್ಕೆ ನಾವು ಪಾರ್ಸಲ್ ಕೊಟ್ಬಿಡ್ತೀವಿ.
ರೆಸ್ಟ್ರಿಕ್ಷನ್ಸ್ ಎಲ್ಲ ಏನಾದರೂ ಇದೆಯಾ ಇಲ್ಲಿ ನಿಮಗೆ? ಈ ಥರ ಇದೇ ರೀತಿ ಇರಬೇಕು, ಬೇರೆ ರೀತಿ ಬದಲಾವಣೆ ಮಾಡ್ಕೋಬಾರ್ದು ಅಂತ ಇಲ್ವಾ?
ಬದಲಾವಣೆ ಮಾಡ್ಬೇಕು ಮಾಡಬೇಕು, ಯಾಕಂದರೆ ಇಲ್ಲಿ ಅವಾಗವಾಗ ಸ್ಟಾಪ್ ಮಾಡ್ತಾ ಇರ್ತಾರೆ. ಇಲ್ಲೇನೋ ಈಗ ಸಿಟಿ ಕಡೆ ಜನ ಬರ್ತಾರಲ್ವಾ, ಈಗ ಬಂದಾಗ ಈ ಹುಡುಗ ಒಬ್ಬೊಬ್ಬರು ಗಲಾಟೆ ಮಾಡ್ಕೊಂಬಿಡ್ತಾರೆ ಅವರನ್ನೇ.
ಅದೇ
ಅವಾಗ ಏನು ಮಾಡ್ತಾರೆ ಸುಮ್ಮನೆ ಇವಾಗ ಏನು ಸುಮ್ಮನೆ ಏನೋ ನಾರ್ಮಲ್ ಆದರೆ ಪರವಾಗಿಲ್ಲ, ಈ ಹೊಡೆದಾಟ ಏನಾಯ್ತು ಅಂದ್ರೆ ಸ್ಟಾಪ್ ಮಾಡಿಬಿಡ್ತಾರೆ. ಅವಾಗ ಮ್ಯಾಲಿಂದ ಜನ ಬಿಡಲ್ಲ, ಬೆಂಗಳೂರು ಕಡೆ ಜನಗಳು ಬಿಡಲ್ಲ. ಮ್ಯಾಗಡೆ ಅಪ್ಪಿದೆಯಲ್ಲ ಈ ಶಾಂತಿನಗರ ಗೇಟು, ಅಲ್ಲೇ ಇದು ಬ್ಯಾರಿಕೇಡ್ ಹಾಕ್ಬಿಟ್ಟು ಊರವ್ರು ಮಾತ್ರ ಬಿಡ್ತಾರೆ ಅಷ್ಟೇ, ಲೋಕಲ್ ಜನನ.
ಹೌದು ಹೌದು.
ಸಿಟಿ ಕಡೆ ಯಾರು ಬಿಡಲ್ಲ.
ಓಕೆ ಓಕೆ.
ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ಬೇಕು, ಅಂಗಡಿಗಳು ಜಾಸ್ತಿ ಆಗಿವೆ ನೋಡ.
ಹೌದು.
ಹಂಗೆ ಇವಾಗ ಪಾರ್ಕ್ ಏನೋ ಇದಾಯಿತು ಅಂದರೆ ಜನ ಆಮೇಲೆ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ ಒಂದು ಸ್ವಲ್ಪ.
ಅದೇ ಅದೇ.
ಒಳ್ಳೆ ಚೆನ್ನಾಗೆಲ್ಲ ಫುಲ್ ದೊಡ್ಡ ಹೋಟ್ಲು, ಹೋಟ್ಲು ಒಂದು 30 ಹೋಟ್ಲ್ ಇದ್ದಾವೆ ಈಗ.
ಎಷ್ಟಿದಾವೆ ಹೋಟೆಲ್ಗಳಲ್ಲಿ ಫಿಶ್ ಲ್ಯಾಂಡ್ ಹೋಟೆಲ್? ಓ, ಇದೇ ಥರದ್ದೇನಾ?
ಬರೀ ಇದೆ ಹೋಟ್ಲು ಸೇಮ್ ಇದೇ ಥರ ಎಲ್ಲ ಗುಡಿಸ್ಲುಗಳೇ ಗುಡಿಸ್ಲುಗಳೆಲ್ಲ.
ಇದೇ ಗುಡಿಸಲು ಥರ ಮಾಡ್ಕೊಂಡಿದ್ದೀರಾ.
ಹ್ಞೂ
ಓಕೆ ಓಕೆ. ಚೇಂಜಸ್ ಮಾಡಬೇಕು ಅಂದರೆ ಇನ್ನು ನಿಮ್ಮ ಪ್ಲ್ಯಾನ್ ಏನಾದರೂ ಇಲ್ವಾ?
ಪ್ಲ್ಯಾನ್ ಇದೆ. ಈಗ ಜನ ಇವಾಗ ಡೈಲಿ ಕಮ್ಮಿ ಜನಗಳು ಬರೋದು.
ಅದೇ ಅದೇ.
ಅದಕ್ಕೆ ಪಾರ್ಕ್ ಏನಾರ ಇದಾಯಿತು ಅಂದರೆ ಅವಾಗ ಒಂದು ಹೋಟ್ಲು ಥರ ದೊಡ್ಡದಾಗಿ ಮಾಡೋಣ ಅಂತ ಮುಂದಕ್ಕೆ ನೋಡ್ಕೊಂಡು ಒಂದು ಯಾವ ಥರ ಜನ ಯಾವ ಥರ ಬರ್ತಾರೆ ಅಂತ. ಅವಾಗೆಲ್ಲ ಫುಲ್ಲು ಚಿಕನ್ ಮಟನ್ ಫಿಶ್ಶು ಎಲ್ಲ ಮಾಡೋಣ ಅಂತ ಇದ್ದೀವಿ, ನೋಡೋಣ. ಹ್ಞೂ
ಓಕೆ ಸರ್, ಓಕೆ ಸರ್, ಒಳ್ಳೇದಾಗಲಿ. ಇಲ್ಲಿ ಬರೋರಿಗೆ ಏನು ಹೇಳ್ತೀರಾ ಸರ್?
ಬರೋರಿಗೆ ಫಸ್ಟ್ ಮಾಡಿಕೊಡ್ತೀವಿ, ಒಂದು ಮೀನು ಟೇಸ್ಟ್ ಕೊಟ್ಟು ನೋಡ್ತಾರೆ, ಆಮೇಲೆ ತಿರ್ಗಿ ಹಾಕಿಸ್ಕೊಂತಾರೆ, ಆಮೇಲೆ ತಿರ್ಗಿ ನೆಕ್ಸ್ಟ್ ವಾರ ತಿರ್ಗಿ ಇದೆ ನಮ್ಗೆ ಫೋನ್ ಮಾಡ್ಕೊಂಡು ಬರ್ತಾರೆ ಕಸ್ಟಮರ್ಗಳು.
<laughs> Okay, nice.
ಹಾಂ, ಹಂಗೆ.
Okay okay, response ಕೂಡ ಚೆನ್ನಾಗಿದೆ ಅಂತೀರಾ?
ಹ್ಞೂ, ಚೆನ್ನಾಗಿದೆ.
Okay okay, thank you, thank you so much sir.
Okay thank you.
ನೋಡಿದ್ರಲ್ಲ ವೀಕ್ಷಕರೇ, ಮಾತಾಡಿದ್ರು. ನಾವು ಇದು ಎರಡನೇ ಹೋಟೆಲ್ ನಾವು ಮಾತನಾಡಿಸಿರೋದು. ಸೊ ಇಲ್ಲಿ ಕೂಡ ಅದೇ ರೀತಿ ಹೇಳಿದರು, ತವಾ ಫ್ರೈ ಎಲ್ಲ ಮಾಡಿಕೊಡ್ತೀವಿ ನಾವು ಅನ್ನುವಂಥದ್ದು. ಸೊ ತುಂಬ ಗುಡಿಸಲ್ ಥರ ಇದೆ ಇಲ್ಲ, ಅಲ್ಲಲ್ಲಿ ಮಾಡ್ಕೊಂಡಿದ್ದಾರೆ. ಆದರೆ ಇಲ್ಲಿ ಫುಡ್ ಅಂತೂ ಅದೇ ಫಿಶ್ ಅಂತೂ ಸಖತ್ತಾಗಿ ಮಾಡಿಕೊಡ್ತಾರೆ. ನಾವು ಟೇಸ್ಟ್ ಮಾಡಿದ್ದೀವಿ, ತುಂಬಾ ಅದ್ಭುತವಾಗಿ ಚೆನ್ನಾಗಿದೆ, ಇಷ್ಟ ಆಗುತ್ತೆ, ತಿನ್ನಬೇಕು ಅಂತ ಅನ್ಸುತ್ತೆ, ವಾಪಸ್ ಬೇಕು ಅಂತ ಅನಿಸುತ್ತೆ.
ನಾಲ್ಕು ನಾವು
ಸೊ ಇಲ್ಲಿ ಮಾಡುವಂಥ ಮಸಾಲ ಇರ್ಬೋದು, ಮಸಾಲವನ್ನು ನೀಟಾಗಿ ಅದಕ್ಕೆ ಹಚ್ಬಿಟ್ಟು ನೀಟಾಗಿ ಅದನ್ನು ಫ್ರೈ ಮಾಡಿ ಕೊಡ್ತಾರೆ.
ಇಲ್ಲ ಇಲ್ಲ ನಮ್ಮವ್ರು ಇರ್ತಾರೆ ಇನ್ನೂ ಸಾಯಂಕಾಲ ಕೆಳಗಡೆ ಇನ್ನೂ ನಮ್ಮ ಅಂಗಡಿ ಹೋಗ್ತವೆ, ಎರಡಿದೆ ಅಂಗಡಿ ನಮ್ಮದು.
ಸೊ ನೀವು ಕೂಡ ಬಿಡುವಾದಾಗ ವೀಕೆಂಡಲ್ಲಿ ರೆಸ್ಟೋರೆಂಟ್ಗೆ ಹೋಗೋದ್ರ ಬದಲು ಇಲ್ಲಿಗೆ ಬಂದು ನೀವು ಬಂದು ಫುಡ್ಡನ್ನು ಟೇಸ್ಟ್ ಮಾಡಬೇಕು. ಜೊತೆಗೆ ರೈಸ್ ಐಟಮ್ ಏನು ಬೇಕು ಅದನ್ನು ಸಿಗುತ್ತೆ ಇಲ್ಲಿ. ಬರೀ ಫಿಶ್ ಮಾತ್ರ ಅಲ್ಲ, ಆದರೆ ಜಾಸ್ತಿಯಾಗಿ ಫಿಶನ್ನು ಇಲ್ಲಿ ರೆಡಿ ಮಾಡಿ ಕೊಡ್ತಾರೆ. ಫಿಶ್ ನಿಮಗೆ ಇಷ್ಟ ಆಗೇ ಆಗುತ್ತೆ. ಸೊ ಯಾ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ ಈ ಸಂಜೆ ನ್ಯೂಸ್.